ಲಕ್ಷಾನಟ್ಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಪಾಲ್ಕಿಮನಿ ಗ್ರಾಮದ ತೋಟದ ಮನೆಯಲ್ಲಿ ನಮ್ಮ ಮಾವನವರಾದ ಇವರು ಚಂದ್ರಶೇಖರ್ ಪಾಟೀಲ್ 4 ಕುಟುಂಬಗಳು ವಾಸವಾಗಿದ್ದು 15 ವರ್ಷದಿಂದ ಇಲ್ಲೇ ಇದ್ದರು. ನಿನ್ನೆ ಸಿಡಿಲಬ್ಬರ ಮತ್ತು ಮಳೆಗಾಳಿಗೆ, ಭಾರಿ ಮಳೆ ಬಿರುಗಾಳಿಗೆ ಮನೆಯ ಹಂಚು ಎಲ್ಲ ಕಿತ್ತು ನೆಲಸಮವಾಗಿದೆ. ಮನೆಯಲ್ಲಿ ಇರೋಕ್ಕೆ ಜಾಗ ಇಲ್ಲ ಅವ್ರಿಗೆ. ಅದರಲ್ಲಿ ಗೋಧಿ ಮತ್ತು ಜೋಳ, ಅಡುಗೆ ಊಟ ಎಲ್ಲ ಏನೂ ಉಳಿದಿಲ್ಲ, ಎಲ್ಲ ನೀರಲ್ಲಿ ತೇಲ್ಕೊಂಡು ಹೋಗಿದೆ. ಮತ್ತು ಇದರ ನುಕ್ಸಾನ ಅಂದಾಜು ಒಂದು 7ರಿಂದ 8 ಲಕ್ಷ ರೂಪಾಯಿ ಆಗಿದೆ. ಇದಕ್ಕೆ ಸರ್ಕಾರದವರು ಶೀಘ್ರ ಅವ್ರು ಇರಕ್ಕೆ ಇನ್ನೂ ಮನೆ ಇಲ್ಲ ಇವಾಗ. ಅದಕ್ಕೆ ಬೇಗನೆ ಅದಕ್ಕೊಂದು ತುರ್ತು ಪರಿಸ್ಥಿತಿ ಒಂದು ಅವ್ರಿಗೆ ಶೀಘ್ರವಾಗಿ ಪರಿಹಾರವನ್ನು ಕೊಟ್ಟು ಇವರಿಗೆ ಅನುಕೂಲ ಮಾಡಿಕೊಡ್ಬೇಕು ತಮ್ಮಲ್ಲಿ ಕೇಳ್ಕೊಳ್ತೇನೆ.
ನಿನ್ನೆ ಸಾಯಂಕಾಲ 4 ಗಂಟೆಯಲ್ಲಿ ಮಳೆ ಬಂದಿದ್ದ ಕಾರಣ, ಗಾಳಿ ಸಿಡಿಲು ಬಡಿದ ಕಾರಣ ಮನೆಯಲ್ಲಿ ಇದ್ದ ಪತ್ರಾಸುಗಳೆಲ್ಲ ಒಡೆದು ಹಾರಿ ಹೋಗಿದ್ದಾವೆ. ಹೀಗಾಗಿ ನಮ್ಮ ಎಲ್ಲ ಬಾರ್ದಾನು ಎಲ್ಲ ತುಳಿದಿದ್ದಾವೆ. ಸರ್ಕಾರವು ಇದಕ್ಕಾಗಿ ಸೂಕ್ತ ಪರಿಹಾರವನ್ನು ಕೊಡಬೇಕಾಗಿ ವಿನಂತಿ. ಸಣ್ಣ ಪುಟ್ಟ ಗಾಯಗಳಾಗಿದ್ದಾವೆ. ಹೊರಗೆ ಎಲ್ಲ ಇದನ್ನಾಗಿದ್ದಾವೆ, ದನ ಕರುಗಳು ಹೊರಗಿದ್ದಾವೆ. ಹೀಗಾಗಿ ನಮಗೆ ಸರ್ಕಾರದಿಂದ ಸೂಕ್ತ ಪರಿಹಾರ ಕೊಡಬೇಕಾಗಿ ವಿನಂತಿ.